ರೊಕ್ಕ ಕೊಡ್ತೀನಿ ಬಾಳೆಹಣ್ಣು ತಿಂದ್ರೆ.
ಅವ್ರ ಹಿಂಗ ಹಿಂಗ ಅಂತ
ಹಂಗೆ ಹೆಂಗೆ ನಾವು ತಿಂದೇವಲ್ಲನ?
ದಂಡ ದಂಡ ಇಲ್ರಿ, ಎಷ್ಟು ತಿನ್ನೋದು ಅಲ್ಲೂ ಆಗ ಬಿಡೋರ್ರಿ.
ಅಲ್ಲ, ಮತ್ತೆ ನಾ ಅಲ್ಲಿ ಒತ್ತಾಯ ಮಾಡಿ ತಿನ್ಸಕತ್ತೀನಿ.
ಅಲ್ಪ ನಾವು ತಿಂದಿಲ್ಲನ?
ಚಲೋ ರೀ, ಪಚನ ಕ್ರಿಯೆ ಆಗತ್ತದ.
ಪಚನ ಕ್ರಿಯೆ.
ಈಗ ನಾ ತಿನ್ನಂಗಿಲ್ಲ. ದಾರ್ಯಾಗ ಒಂದು ಸರಿ ಮಾಡ್ತೀವಲ್ಲ, ಈಗ ಒಮ್ಮೆ. ಇನ್ನೂ ನೋಡ್ರಿ, ಇನ್ನೂ ಒಂದು ದೊಡ್ಡ ಫಂಕ್ಷನ್ ಮಾಡುವಷ್ಟು ಐತಿ ಎಲ್ಲ ಜೋಡ.
ಮಾಡಕತ್ರ ಮಾಡಕತ್ರ.
ಅಲ್ಲಿ ಅದು ಹಂಗೆ ಐತ್ರಿ. ಗೌಡ್ರ ಅಂದ್ರೆ ಎದಕ್ಕಂತಾರೆ ಗೌಡ್ರ?
ಬಾಳೆಹಣ್ಣು ತಿನ್ನಿ.
ಏ, ನಿಮ್ಮ ಪಾಲಿನ ತಗೋಬೇಕು.
ತಿನ್ನತ್ ಹೇಳುದು, ತಿನ್ನದಲ್ಲ.
ಹಾಂ.
ಪ್ರೀತಿಯಿಂದ ಕೊಟ್ಟಿದ್ದೆಲ್ಲ ಶಿವಾಜಿ ಅಂದ್ರೆ ಸಾಲ
ಸರಿ. ನಾವಲ್ಲೇ.
ಅದಾವ್ರಿ, ಸುಣ್ಣಿಲ್ಲ.
ನಾವಲ್ಲೇ.
ಅದ ಇಲ್ಲ ಅದ ನೋಡಿ.
ಅಡಿಕೆ ಹಾಕೊಂಡ್ರೇನು?
ಅಲ್ಲೇ ಹೇಳಿದ್ನಲ್ಲ, ಜಪಯಜ್ಞ ಅಂತ ತಿಳ್ಕೊಂಡು ಇದನ್ನ ಬಿಡ್ಲಿ ಅಂತ ತೋರಿಸ್ತೀನಿ.
ಹ್ಞೂ. ಯಾವ ಯಜ್ಞ? ಜಪ ಯಜ್ಞ.
ಒಂದು ತಿಂಗಳ ಪರ್ಯಂತರ ಅಂದ್ರೆ ಹೋಮನಾಮ ಸುಖ ಆಯ್ತಲ್ಲ, ಇದನ್ನು ಆತ್ಮಾನಂದ್ರ ಹೇಳಿ ಎಪ್ಪತ್ತೈದು ವರ್ಷ ಆತಂತ.
ಹಾಂ ಹಾಂ ಹೌದು. ಹ್ಞೂ ಹ್ಞೂ.
ಅದಕ್ಕೆ ಪ್ರಯತ್ನ ಮೂರನೇ ತಾರೀಕಿಂದ ಚಾಲು ಆಗೈತೆ.
ಬರೋಬರ.
ಮೂರಿಂದ ಡಿಸೆಂಬರ್ ಮೂರಕ್ಕೆ ಪುಣ್ಯತಿಥಿ.
ಹ್ಞೂ.
ಅದು ಎಂಟಿದ್ರೆ
ದಿನಾಲು ಒಂದೊಂದು ಊರ್ದು ಪರ್ಯಂತರ.
ಹಿಂಗನ? ಹ್ಞೂ.
ಬೆಳಗ್ಗೆ ಶಾಸ್ತ್ರ ಏಳು ಹದಿನೈದು ಮುಗಿತೈತಿ. ಅಲ್ಲಿದ್ದ ಮರುದಿನ ಏಳು ಹದಿನೈದು ಮಟ ಮಾಡೋದು.
ಯಾವ ಊರಾಗ ನಡತಿದು?
ಸೂರ್ಯಮಾನದಾಗ ರೀ, ಸೂರ್ಯಮಾನದ ಹೇಳು.
ಹ್ಞೂ. ಇನ್ನು ಇನ್ನೂ ಎಷ್ಟು ದಿವ್ಸ ಇರ್ತೈತೆ?
ಮೂರನೇ ತಾರೀಕು ಮಟ್ಟ. ನಾ ಡಿಸೆಂಬರ್ ಮೂರು, ಈಗ ನವಂಬರ್ ಮೂರಿಂದ ಚಾಲು ಆಗೈತಿ.
ಹ್ಞೂ.
ಹ್ಞೂ.
ಅವ್ರು ದಿವಸ ಹೋಗಿ ನೋಡಿ ನೋಡಪ್ಪ ಅವ್ರನ್ನ. ಆ ಪ್ರವಚನ ದಿವಸ ಹೋಗಿದ್ದೀವಿ ನಾವು.
ಹಾಂ, ಇಲ್ಲಿ ಹೋಗಿರ್ ನೀವು ಇದಕ್ಕೆ ಒಂದೇ ಒಂದನೇ ದಿನ ಅಲ್ಲಿ ಅಲ್ಲ, ಇಲ್ಲಿ ಒಂದನೇ ದಿನ ರೆಡ್ಡೇರ್ ತಿಮ್ಮಾಪುರ ಮಾಡ್ಯಾರ.
ಅದೇ ತಿಮ್ಮಾಪುರದ.
ಇಲ್ಲಿ ನೋಡಿ, ಕಾರ್ಯಕ್ರಮ ತೋರಿಸ್ತೀನಿ
ಹಾಂ.
ಕಟ್ಟಿ ಪುಡ್ಕದ ಕಟ್ಟಿ.
ಬೈ. ಹಲೋ, ಇಲ್ಲಿ ಇದಾವೆಲ್ಲ ಈಗ ಒಂದನೇ ದಿನ ರೆಡ್ಡೇರ್ ತಿಮ್ಮಾಪುರ ಮಾಡ್ಯಾರ.
ಎಲ್ಲ ತಿನ್ಸುದೈತಿ ಬಾಳೆಹಣ್ಣು.
ಬೈ ಕೂಡಕತ್ ನೋಡಿ ತೋರಿಸ್ತೀನಿ.
ಹ್ಞೂ ಹ್ಞೂ.
ಏನಿಲ್ಲ, ಊಟ ಮಾಡಿ.
ಅವೆಲ್ಲ ನೀವು ಬಿಡೋಣ ಬಿಡೋಣ.
ಈ ಬಿಟ್ಟ ಬಿಟ್ಟೆ ನೋಡಿ.
ಅವು ಇವು ಬಿಡ ಬಿಡ.
ಹ್ಞೂ, ಹಾಗೆ
ಅವ್ನು ಹಾಕುನು. ಹ್ಞೂ. ನಮ್ಮ ಗುರುಗಳು ನೋಡೋರು.
ಖರೆ ಐತೆ. ನಾವು ಅಲ್ಲೇ ಇರ್ತೇವೆ ಒಟ್ಟೆ ಮಠದಾಗ ಏನಪ್ಪ.
ಹ್ಞೂ, ಬೇಸ್ ಮಾಡಿ.
ಹಾಂ, ತೊಗೊಂಬರ ಫೋಟೋ ಅಂತ ತಗೊಳ್ಳಿ, ಅದ್ರಾಗ ಐತೆ.
ಭಾಳ ವಿದ್ವಾನ್ರು ಅವ್ರು. ಅವ್ರ ಪವಾಡಗಳನ್ನ ನೋಡಿದವ್ರು ನಾವು.
ಹಾಂ ಹಾಂ, ಅಲ್ಲ ಆಯ್ತು ಅಂತ.
ನಮ್ಮ ಮುಂದೆ ಎಲ್ಲ ನಮ್ಮ.
ಹ್ಞೂ, ಇಲ್ಲ ಐತೆ ನೋಡಪ್ಪ, ಇಲ್ಲ ನೋಡ್ರಿ.
ಹ್ಞೂ ಹ್ಞೂ
ಈಗ ಇದನ್ನ ಬಿಡ್ತೀನಿ ತಡಿ, ಫೋಟೋ ಹೊಡಿತೀನಿ ನೋಡಲಿ. ಮೂರು ಹನ್ನೊಂದರಿಂದ ಚಾಲು ಆಗೈತೆ. ಒಂದನೇದು ರೆಡ್ಡೇರ್ ತಿಮ್ಮಾಪುರ, ಆರು ಬೆಳವಡಿ, ಹಿಂಗೆ ಅಷ್ಟು ಎಲ್ಲೆಲ್ಲಿ ಶಾಖಾ ಮಠಗಳದಾವಲ್ಲ, ಅವ್ರು ಒಂದೊಂದು ದಿನ ಮಾಡ್ಕೋತ ಬರೋದು.
ಹಾಂ ಹಾಂ.
ಹಾಂ, ಇವತ್ತು ಯಾರು ಬರ್ತಾರಂದ್ರೆ ನೋಡಿ, ನಾಲ್ಕುನೂರು ಬಂದಾರ ಈಗ.
ಬರೋಬರ. ಹ್ಞೂ.
ಅಲ್ಲಿ ನಾಲ್ಕುನೂರು ಅಂತ ಐತಿ ನಾಲ್ಕುನೂರು.
ಬರೋಬರ.
ಧಾರವಾಡ, ಹಂಗರಕಿ, ಏನು ಏನು ಅದಾವಲ್ಲ, ಅವ್ರು ಒಂದೊಂದು ದಿನ ಮಾಡೋದು.
ಹೌದು.
ಮತ್ತು ಅವು ಮುಗೀತಂದ್ರೆ ಮತ್ತೆ ಹೊಳ್ಳಿ ಪಾಳೆ ಹಂಗೆ ಒಂದು ತಿಂಗಳು ಪರ್ಯಂತರ ಮೂರನೇ ತಾರೀಕು ಮಟ್ಟ ಐತೆ.
ಬರೋಬರ.
ಹಾಂ, ಇಲ್ಲ ಐತೆ ನೋಡಿ ಫೋಟೋ ತೋರಿಸ್ತೇನೆ. ಜಪ ಐತಿ.
ಒಂದು ಬಾಳೆಹಣ್ಣು ತಿಂದ್ರೆ ಅದಕ್ಕೆ ಹಾಕೋಬೇಡ. ಇಲ್ಲ, ರೊಕ್ಕ ಕೊಡೋದು ನೀವು ಬಾಳೆಹಣ್ಣು ತಿನ್ಲಿಕ್ಕೆ.
ಏ ರಮ ದೋಯ್, ಹಂಗಂದ್ಕೂಲೇ ಬೇಡ ಅಂತ ಬಂದು ತೊಗೊಂಬಂದು ಬಿಟ್ಟು ತಗೋ. ಹಾಂ, ಹಂಗಲ್ಲ, ಅದ ದಂಡ ಏಟ್ ಕೊಡೋದು, ಒಟ್ಟು ಕೊಡೋದು.
ನಾವು ಐಡಿಯಾ ಮಾಡಿ ಹೋಳಿಗೆ ತಿನ್ನಕ್ಕೆ ಹೋಗ್ಲಿಲ್ಲ. ನಾವು ಹೋಳಿಗೆ ತಿನ್ನೋ ಬಗ್ಗೆ ಇರ್ತದೆ, ಹೋಳಿಗೆ ತಿನ್ನಕ್ಕೆ ಹೋಗ್ಲಿಲ್ಲ.
ನಾನೊಂದು ಹೋಳಿಗೆ ಉಂಡೆ ಬೆಲ್ಲ ಹಾಲು.
ಡೇಂಜರ್ ಭಾಳ ಅದು.
ಒಂದು ಬೋಗಣಿ ಅದರ ಅದು ಬೆಲ್ಲ ಹಾ- ಇದು ಏನು ಬೆಲ್ಲದ ನೀರು, ಅದು ಬೆಲ್ಲದ ಹಾಲು ಅನ್ನೋದು ಎಲ್ಲ ಕಲಿಸಿ ಮಾಡಿ ಒಂದೊಂದು ತುಪ್ಪ ಹಾಕಾರ ಇಲ್ಲ ಮತ್ತೊಂದು ಹಾಲು ಹಾಕಾರ ಒಂದು ಬೋಗಣಿ ಕಲಸ ಹೋಗುದು.
ಸಾರು ಮಾತ್ರ ಚಂದಾಗಿ ಮಾಡು, ಕುಡಿಬೇಕು ಅವರು. ಪಲ್ಯ ಕರೆಕ್ಟ್ ಮಾಡು.
ಸಕ್ಕರೆ ಹೆಚ್ಚಿಲ್ಲ, ಸಕ್ಕರೆ ಕಡಿಮೆ ಇದು.
ಹ್ಞೂ.
ಹೆಚ್ಚು ಬೆಲ್ಲ ಹೆಚ್ಚಿಲ್ಲ, ಬೆಲ್ಲ ಕಡಿಮೆ ಫಸ್ಟ್ ಕ್ಲಾಸ್ ಅಡುಗೆ ಎಲ್ಲ ಟಾಪ್.
ಒಂದು ವಾಟಿ ಸಾರು ಎಕ್ಸ್ಟ್ರಾ ಕುಡಿದು.
ಹ್ಞೂ.
ಅವ್ರು ನಾ ಯಾಕೆ ಖರ್ಚು ಬೇಕಾದ್ರೆ ಹಾಕೋದು, ನಾ ಹೆಂಗೆ ಏನು ಮಾಡೋದು? ಸೋಡಾ ಬೇಕಾದ್ರೆ ಸೋಡಾ ಹಾಕೋದೆ. ಯಾವ ಚೋಡ ಯಾರ್ಯಾರು ಬೇಕು ಹಾಕೋರಿ. ಯಾರ್ಯಾರು ಬೇಕಲ್ಲ ಬೇಕಾದ್ರೆ.
ಕಂಪಲ್ಸರಿ ಬಾಳೆಹಣ್ಣು, ಕಂಪಲ್ಸರಿ ಬಾಳೆಹಣ್ಣು ಮಾತ್ರ ತಗೋರಿ.
ಕಂಪಲ್ಸರಿ ಬಾಳೆಹಣ್ಣು ಕೊಡ್ತೇವೆ.
ಇಲ್ಲ ರೊಕ್ಕ ಕೊಡ್ಬೇಕು. ಆ ಬಾಳೆಹಣ್ಣಿನ ರೊಕ್ಕ ಕೊಡ್ಬೇಕು.
ಒಂದು ಬಾಳೆಹಣ್ಣಿಗೆ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಕೊಡ್ಬೇಕು.
ಕೊಡು,
ಕವರ್ ಕವರ್ ಕ್ಯಾರಿ ಬ್ಯಾಗ್ ಹತ್ರಿ.
ಕವರ್ ಕವರ್ನ ಹಾಕೊಳ್ಳೋದು.
ಕವರ್ ಕೊಡ್ಬೇಕಂತ ಆಕಿಗೆ.
ಹಂಗಲ್ಲ.
ಬಾಳೆಹಣ್ಣು ತಿನ್ನು.
ದೊಡ್ಡ ಮಾಡಿ ಇಟ್ಕೊಂಡ್ಬಿಟ್ಟೆ.
ತಿನ್ನಲ್ಲೇ. ಊಟ ತಿನ್ಬೇಕ. ಇಲ್ಲಾಂದ್ರೆ ರೊಕ್ಕ ಕೊಡ್ಬೇಕು. ಇಲ್ಲಾಂದ್ರೆ
ಇಲ್ರಿ, ದಂಡ ಕೊಡಾರ ಯಾರು? ತೊಗೊಂಡ್ಬಿಡ್ತಾರೆ. ದಂಡ ಯಾರು ಕೊಡ್ತಾರೆ? ತೊಗೊಂಡ್ಬಿಡ್ತಾರೆ. ಒಂದು ತೊಗೊಂಡವ್ರು ಕಿಶೆ ಇಟ್ಕೊಂಡು ಕಿಶೆ ಇಟ್ಕೊಂಡ್ಬಿಡೋದು ಹೇಗೆ ನಾವು ತರಬೇಲಿ ತಿನ್ಬಿಡೋದು.
ಬಾಯಲ್ಲಿ ಐತೆ.
ಇಲ್ಲಿದೆ.
ರೊಕ್ಕ ಕೊಡು. ತಿನ್ನು ಹೋಗ, ಬಾಳೆಹಣ್ಣು ತಿಂದ್ರೆ ಪಚನ ಆಗುತ್ತೆ.
ಏನು ಪಲಾಗಿಲ್ಲ.
ಬಾಳೆಹಣ್ಣು ತಿನ್ನು.
ಈಗ ಅದು ಫುಲ್ ಆಗಿದ್ದ ಕರಬೇಕು ಬೇಡ, ಡೈಜೆಷನ್ ಬರ್ತದೆ.
ಡೈಜೆಷನ್ ಆಗತ್ತ.
ಪಚನ ಆಗ್ತದೆ.
ಡೈಜೆಷನ್ ಚಲೋ ಅಂತ.
ಸಾಹೇಬ್ರು ಏನಂಗೆ ಕೇಳ್ಬೇಕು ಬೈಯೋ ಸಾಹೇಬ್ರು.
ಎಲ್ಲಿ ಬೇವ ಈ ಆರು ಆರು ನಿಮ್ಗೆ
ಇರ್ಲಿ.
ಅಲ್ಲಿದ್ದ ಆ ಜೀಪ್ ಬಿಟ್ಟು
ಅನುಭವ ಸಿಗ್ತಲ್ಪ.
ನಿಮ್ಗೆ ಯಾರು
ಅನುಭವ
ಬ್ಯಾಡ ಅಂತ ಯಾರು ಅದಾರ?
ಏ ಮನೆ ಕೊಡು, ನಮ್ಮ ಜೀಪನ್ನು ಕೊಡ್ತೇನೆ ಹೋಗ್ರಿ. ಹೋಗಿ ಬರ್ರಿ.
ಇಲ್ಲಿ ಮನೆಗೆ ಹೋಗ್ಯಾರ, ಮನೆಗೆ ಹೋಗ್ಯಾರ.
ಬಾಳೆಹಣ್ಣು ತಿಂದ್ರೆ.
ಏ ಹಂಗ ಬಿಟ್ಟು ಹೋಗಿದ್ರೆ ಎಲ್ಲ ಕಲಾಸ ಹಾಕೋದು.
ಬಾಳವ್ರಿ
ಏ ಈಗ ದಂಡ ಹಾಕ್ತಾರ ಅಂದ್ರೆ ಹೋಯ್ತಾರ ನಮ್ದು.
ಕಂಪಲ್ಸರಿ ಬಾಳೆಹಣ್ಣು.
ಹಾಂ
ನಿಮ್ಮ ಬಾಳೆಹಣ್ಣು
ಹಾಂ ಈಗ ಏನು ನಡೀತೈತೆ? ನಾವು ಏನೋ ಒಂದು ಹೆಚ್ಚು ಕಡಿಮೆ ಮಣಿಯಾರ ಇದ್ದಂಗೆ ಇದ್ದೇವೆ, ಹಿರಿಯರು ಇದ್ದೇವೆ ನಡೀತದೆ. ಹಾಂ, ಹಿಂಗೆ ಮಾಡೇ ಬಿಡ್ತೀವಿ
ಹೆಂಗಂದೆ? ಹಾಂ,
ಅಡಿಗೆ.
ಏನ?
ಹಾಂ, ಇದೇನೋ ಚಟ.
ಮೇಡಮ್, ನಾವು ಕಾಯಂ ಬಾಳೆಹಣ್ಣು ಮನ್ಯಾಗ ಅದು ಜವಾರಿ ತುಟ್ಟ ಯಾವ್ದಾರ ನೂರು ರೂಪಾಯಿಗೆ ಹೋಗೋದ.
ಜವಾರಿ ಹುಳ ಹುಳಿ ಇರ್ತೈತಿ
ಏ ಹುಳಿ ಇಲ್ರಿ.
ಏ ಇಲ್ರಿ, ಇದು ಹಿಡ್ದಂಥದ್ದು
ಮಾರ್ಕೆಟಿಗೆ ಬರ್ತಾವಲ್ಲ ಅವೆಲ್ಲ.
ಹೌದು.
ಮಲ್ಲಯ್ಯ ಹೋಗ್ಯಾನ? ಮಾರಿ ಮಲ್ಲಯ್ಯ ಗುಡಿ.
ಈಗ ನೋಡ್ರಿ, ಅಲ್ಲಿ ಬರೋತ್ನ್ಯಾಗ ಒಂದು ಕೊಟ್ಟ ಕಳ್ಸಾಕತ್ತೀರಿ ಈಗ ಅವ್ರು. ಬ ಎಂತ ಕೊಟ್ಟ ನೋಡು ಕೂಡ. ಹಾಂ, ನಿಲ್ಲ ಅಂದ್ರೆ ಎಲ್ಲರಿಗೆ. ಇಲ್ಲಿ ಮನೆಗೆ ಏನೋ ಹೊಂಟಾರ ನೋಡ್ರಿ ಒಂದಷ್ಟು ಮಂದಿ ಮನೆಗೆ. ಇಂಥವೆಲ್ಲ ಮಂದಿ ಕಡಿಮೆ ಆಗೈತೆ ತೋರಿಸಿ ಗೊತ್ತಾಯ್ತು ನೋಡೇವಲ್ಲ.
ಕೆಂಪು ಮಣ್ಣಿನ
ಸಜ್ಜಕ ಹೋಳಿಗೆ, ಹುಗ್ಗಿ ಹೋಳಿಗೆ ಎಲ್ಲ ಕಡಿಮೆ ಆಗೈತೆ.
ಬರ್ತವ್ರಿ ಅದನ್ನ ಸುಮ್ಮನೆ ಡೌನ್ ಪೇಮೆಂಟ್ ಆಯ್ತು ಅಂತ ಮಂತ್ಲಿ.
ಯಾರಾರ ಹೋಗಿ ನಮ್ಗೆ ಏನು ಶಕ್ತಿ ಇಲ್ಲ, ನಮ್ಗೆ
ಅದ್ರ ಸಲುವಾಗಿ ಅದ್ರ ಸಲುವಾಗಿ
ಹೆಂಗೆ ಗೊತ್ತಿಲ್ಲ, ಎಲ್ಲ ಮಾಡ್ತಾರೆ ಇಲ್ಲಿ ಮನ್ಯಾಗ ಒಂದು
ಮೇಡಮ್, ಅದು ಇದು ಏನು ಕೊಡ್ಬೇಕಾಗ್ತದೆ?
ಮನೆ ಐತಿ, ಮಾಡ್ಬೇಡ.
ಹೌದು.
ಬೇಡಮ್ಮ, ದೇವಸ್ಥಾನ ಐತೆ, ದೇವ್ರ ಮನೆ ಮಲೇನದ.
ನೀವು ಬರ್ರಿ, ನೀವು ಬರ್ರಿ ಮತ್ತೆ.
ಬರ್ತೇನೆ ಬರ್ತೇನೆ ಬಂದು
ಹ್ಞೂ.
ಸ್ವಾಮಿ ಅಂತಾರ ಒಂದು ಸ್ವಲ್ಪ ಇದೇನು ಅದೊಂದು ಕೊಡ್ಬೇಕಲ್ಲ, ಅದೊಂದು ಕೊಡೋ ವ್ಯವಸ್ಥೆ ಮಾಡ್ತೀನಿ.
ಮಾಡ್ತಾರೆ ಮಾಡಿ ಜಸ್ಟ್ ಪ್ಲಾಟ್
ಬರ್ರಿ, ನೀವು ಬರ್ರಿ.
ಹ್ಞೂ, ಟಿವಿಗಳೇ ಮಾಡಿ.
ಸ್ವಲ್ಪ ಎಲ್ಲರೂ ನಗಬೇಕು. ಹಾಂ, ರೆಡಿ.
ಓಕೆ, ನೋಡ್ತೀನಿ ನಮಸ್ಕಾರ.
ಅದು ಪದ್ಧತಿ ರೀ.
ಇಲ್ಲ, ಅದು ಸ- ಅದು ಸಂಪ್ರದಾಯ.
ಪದ್ಧತಿ ರೀ.
ಗುಡಿಗೆ ಬರೋದಿಲ್ಲ.
ಅದು ಮತ್ತೆ ಇವ್ರು ಕುಂತಾರಲ್ರಿ.
ಹಂಗೈತ್ರಿ. ಎಲ್ಲಾರ್ಗು ಏನಾಯ್ತು? ಊಟ ಹೆವಿ ಆತ್ಲ. ಮಲಯ.
ಗುಡಿಗೆ ಹೋಗ್ಬರ್ರಿ. ಹಿಂದೈತೆ ನಮ್ದು, ಬರ್ರಿ, ಹಿಂದೈತೆ. ನೀವು ಹೋಗ್ತೀರಿಲ್ಲ, ಬರ್ರಿ, ಹಿಂದೈತಿ. ನೀವು ಒಂದು ನಾಲ್ಕು ಮಂದಿ ತಯಾರಾದ್ರಿ ಎಲ್ಲಾರು ಹೋಗ್ತಾರೆ.
ಹಾಂ, ಹೋಗಿ ಟಾಯ್ಲೆಟ್ ಹೋಗಿ ವಿಡಿಯೋ ಶೂಟಿಂಗ್ ಮಾಡ್ರಿ.
ನಾ ಕುತ್ತಲ್ಲಿ ಏನಾಕತ್ತ ಅದನ್ನ ಮಾಡವ.
ಹಾಂ.
ಕುತ್ತಲ್ಲಿ ಏನಾಕತ್ತ ಅದನ್ನ ಮಾಡವ.
ಅಲ್ಲೇ ಹೋಗಿ ಕುಂತು ಎಲ್ಲ ಗಾಡಿಯಲ್ಲಿ ಇವ್ರು ಕರ್ಕೊಂಡು ಹೋಗಿ.
ನೀನು ಹೋಗ.
ಹ್ಞೂ, ಗಾಡಿ ಆಯ್ತು.
ಎಷ್ಟು ಮಂದಿ ಇರ್ತಾರ?
ಗಾಡಿ ಅದ ಎಷ್ಟು ಹಿಡಿತೆ ಅಷ್ಟು ಮಂದಿ. ಮಾಡಿ ಮಾಡ್ರಪ್ಪ.
ಇಲ್ಲೇ ಬರ್ರಿ ಮ್ಯಾಗ.
ಇಲ್ಲೇ ಬಾರಿ ನನಗರ್ದಾರ ಅಲ್ಲ ರಫಿ, ಸರಿ ಕೊಟ್ಟಿರ್.
ನೀವು ಮಲೆ ಗುಡಿಗೆ ಹೋಗ್ತೀರಿ?
ವಾಲೆ ಅಂತ ಹೇಳ್ರಿ.
ನೀವು ಹತ್ರ ಇಲ್ಲೇ ಇರಲ್ಲ.
ಅಲ್ಲೇ ಯಾರು ಹೋಗಿರಿ ಹೋರಿ, ಗಾಡಿ ಐತಿ. ಹ್ಞೂ, ನೀವು ಕುಡ್ರಿ.
ಮಂದಿ ಭಾಳ ಆಯಿತು.
ನೀವು ಹೋಗ್ತಿಲ್ಲ.
ಹ್ಞೂ.
ಎಷ್ಟು ದೂರ ಐತಿ ನಾನು?
ಒಂದು ಇಬ್ಬರು ಮುಂದಿಬ್ಬರು.
ಅದು ಮತ್ತೆ ಭಾಳ
ನಮ್ಮ ಬ್ಯಾಚ್ ಇಲ್ಲ, ನಮ್ಮ ಬ್ಯಾಚ್ ಇದು ಅಲ್ಲ. ಇನ್ನೊಂದು. ಹೌದು.